ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನಗಳ ನಂತರ ಆದಮೇಲೆ ನಾನು ವೀಡಿಯೋನ ಮಾಡಿರೋದು. ಸಾಮಾನ್ಯವಾಗಿ ಬರೀ ಮಿನಿ ಲಾಗ್ನೇ ಹಾಕ್ತಾ ಬರ್ತಾಯಿದ್ದೆ ನಾನು. ಲಾಂಗ್ ವಿಡಿಯೋನ ತುಂಬ ದಿನ ಆದಮೇಲೆ ಮಾಡ್ತಾಯಿದ್ದೀನಿ. ಇದು ವಿಶೇಷವಾಗಿ ಒಂದು ವರ್ಷ ಆಯಿತು ನಾನು ಹುಷಾರಿಲ್ಲ ಅಂತ ರೀಸನ್ ಕೊಟ್ಟು ಮತ್ತು ಆಪ್ರೇಷನ್ ಆಗಿ ನನಗೆ ಒಂದು ವರ್ಷ ಈ ಹಬ್ಬಕ್ಕೆ. ಸೊ ಈ ಹಬ್ಬದ ಆಚರಣೆ ಹೇಗಿದೆ ಅಂತ ಈ ಲಾಗ್ನಲ್ಲಿ ಹೇಳ್ತಾ ಹೋಗ್ತೀನಿ.
ವ್ಲಾಗ್ ಮಾಡ್ತಾ ಇದ್ಯಾ? Hi friend.
Welcome back to Panchama Siri Kannada Jyothi YouTube channel. ಈಗ ನಿಮಗೆ welcome ಮಾಡಿದ್ರಲ್ಲ, ಲಾಗ್ ಮಾಡ್ತಾಯಿದ್ರ ಹಾಯ್ ಅಂತ ಹೇಳಿ, ಅವರು ನಮ್ಮ ಸೋದರತ್ತೆ ಮಗಳು ರಾಜೇಶ್ವರಿ ಅಂತ ಹೇಳಿ. ಇವತ್ತು ಈ ಫ್ಯಾಮಿಲಿ ಇವತ್ತು ಈ ಸಲ ಎಲ್ಲರೂ ಸೇರಿದ್ದಾರೆ. ಇನ್ನೂ ದೊಡ್ಡ ಫ್ಯಾಮಿಲಿ ನಮ್ಮ ತಂದೆ ಬಳಗ ಎಲ್ಲರನ್ನೂ ಕರಿಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ತಾಯಿಗೆ ಹುಷಾರಿಲ್ಲ ಹಾಗಾಗಿ ಸಿಂಪಲ್ಲಾಗಿ ನಾವು ನಾವೇ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ರಿಗೂ ಫೋನ್ ಮುಖಾಂತರನೇ ಹಬ್ಬಕ್ಕೆ ಕರೆದಿದ್ರು. ಹಾಗಾಗಿ ಬಂದಿದ್ದರು. ಎಲ್ಲರೂ ಇವತ್ತು ಸೇರಿದ್ವಿ ಈ ಹಬ್ಬಕ್ಕೆ. ಒಂದು ವರ್ಷ ಹೇಗೆ ಕಳೆದೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ ನನಗೆ. ಯಾಕೆಂದರೆ ಹೋದ ವರ್ಷ ನಾನು ಬೆಡ್ ಮೇಲೆ ಮಲಗಿದ್ದೆ ಆಪ್ರೇಷನ್ ಮಾಡಿಸ್ಕೊಂಡು. ಸೊ ಈ ವರ್ಷ ಓಡೋಡಾಗಿದ್ರೂ ಕೂಡ ಸಿಚುಯೇಷನು ಯಾವಾಗಲೂ ಒಂದೇ ರೀತಿ ಇರಲ್ಲ. ನನ್ನ ಗ್ರಾಫ್ ಹೇಗಿತ್ತು ಅಂತ ಹೇಳಿದ್ರೆ ಅಪ್ಸ್ ಆ್ಯಂಡ್ ಡೌನಲ್ಲಿ ನಾನು ಜಾಸ್ತಿ ಡೌನೇ ಈ ವರ್ಷ ಆಗಿದ್ದಿದ್ದು. ನೀವು ನೋಡ್ತಿರ್ಬೋದು, ನಾನು ಹುಷಾರಿಲ್ಲ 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 ಪ್ರತಿ ಲಾಗ್ನಲ್ಲೂ ನಾನು ಅದನ್ನೇ ಹೇಳ್ತೀನಿ. ಸೊ ನನಗಂತೂ ಹೇಳಿ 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 ಬೇಜಾರಾಗ್ಬಿಟ್ಟು ಸೊ ಲಾಗ್ನೇ ನಾನು ಜಾಸ್ತಿ ಮಿನಿ ಲಾಗ್ನೇ ಹಾಕ್ತಾಯಿದ್ದಿದ್ದು ಅನ್ಕೋತೀನಿ. ಶಾರ್ಟ್ಸ್ಗಳನ್ನ ಹಾಕ್ಕೊಂಡು ಈ ವರ್ಷನೆಲ್ಲ ತಳ್ಳಿಬಿಟ್ಟಿದ್ದೀನಿ ನಾನು. ಸೊ ಲಾಂಗ್ ವಿಡಿಯೋ ನಾನು ಜಾಸ್ತಿ ಅಪ್ಲೋಡ್ ಮಾಡೋದಕ್ಕೆ ಆಗಿಲ್ಲ. ಅಷ್ಟು ಏರುಪೇರುಗಳನ್ನ ನನ್ನ ಜೀವನದಲ್ಲಿ ನಾನು ಕಂಡಿದ್ದು. ಸೊ ಅದೇ ಒಂದು ಸಿಚುಯೇಷನ್ನು ನಮ್ಮ ತಾಯಿಗೂ ಕೂಡ. ಅವ್ರು ಯಾವಾಗಲೂ ಸ್ಟ್ರಾಂಗಾಗೇ ಇರ್ತಾಯಿದ್ರು. ಅವರು ಹುಷಾರಿಲ್ಲ, ಈ ನನಗೆ ಹೀಗಾಗಿದೆ ಹಾಗಾಗಿದೆ ಅಂತೇಳಿ ಅವರು ಮಲಗಿದವರೇ ಅಲ್ಲ. ಸ್ವಲ್ಪ ಹುಷಾರಿಲ್ಲ ಅಂತಂದ್ರೂ ಅವರು ಸ್ವಲ್ಪ ತಾನೇ ಅಂತ ಹೇಳಿನೇ ಅವರು ಅವ್ರನ್ನ ಲೈಫ್ ಸ್ಟೈಲ್ನ ಅಷ್ಟು ನೀಟಾಗಿ ಡಿಸಿಪ್ಲಿನಾಗಿ ಇಟ್ಕೊಂಡಿದ್ದಂಥವ್ರು. ಅವ್ರಿಗೆ ಹುಷಾರಿಲ್ಲ ಇವಾಗ ಅಂತಂದರೆ ಬೇಜಾರು. ನಮ್ಗೆ ಹೇಳ್ಬೇಕಂದ್ರೆ ಹಬ್ಬಕ್ಕೆ ಯಾರನ್ನೂ ಕರೆಯೋದು ಬೇಡ, ನಾವು ನಾವೇ ಹಬ್ಬ ಮಾಡಿಕೊಂಡ್ರೆ ಆಯಿತು ಅನ್ನೋ ಸ್ಥಿತಿನಲ್ಲೇ ಇದ್ದಿದ್ದು. ಅದೇ ಸಾಲಾಗ್ಬಿಡುತ್ತೆ, ಬೇಡ ಮಾಡೋಣ ಅಂತ ಹೇಳಿ ಕರೆಯೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಅವ್ರು ಹುಷಾರಿಲ್ದೇ ಈ ರೀತಿ ಸಫರ್ ಪಟ್ಟಿದ್ದು, ಇಷ್ಟು ಕಷ್ಟಪಡ್ತಾ ಇರೋದನ್ನ ನಾವು ಎಷ್ಟೆಷ್ಟೋ ಕಷ್ಟಪಟ್ಟಿದ್ದಾರೆ ನೋಡಿದ್ದೀವಿ ನಾವು. ಅಂದರೆ ಈ ಸಿಚುಯೇಷನ್ ಹೇಗೆ ಹ್ಯಾಂಡಲ್ ಮಾಡ್ತಾರೋ, ಮೊದಲು ಏಜ್ ಇದ್ದಾಗಿದ್ದಂಥ ಪರಿಸ್ಥಿತಿಗೂ ಈಗ ಸ್ವಲ್ಪ ಏಜ್ ಆದಮೇಲೆ ಬರುವಂಥ ಸಮಸ್ಯೆಗಳನ್ನ ಎದುರಿಸೋದಕ್ಕೆ ನಾವು ಇಷ್ಟು ಚಿಕ್ಕವರಾಗಿದ್ರೂ ಸ್ವಲ್ಪ ಹುಷಾರು ತಪ್ಪಿದ್ರೆ ಅದಾಯಿತು ಇದಾಯಿತು ಅಂದ್ರೂ ಎಷ್ಟೊಂದು ಇದು ಮಾಡ್ಕೊತೀವಿ. ಅಂಥದ್ರಲ್ಲಿ ನಾವು ಎಲ್ಲ ಆಸರೆ ಆಗಿರೋರು ಅವರು, ಅವ್ರಿಗೆ ಹುಷಾರು ತಪ್ಪಿದೆ, ಅವ್ರ ಹೆಲ್ತ್ ಚೆನ್ನಾಗಿಲ್ಲ ಅಂತ ಅಂದಾಗ ತುಂಬ ಸಂಕಟ ಆಗುತ್ತೆ. ಆ ಸಮಯದಲ್ಲೂ ಆದರೂ ಅವರು ಯಾವತ್ತೂ ಅವ್ರ ಜೋಶನ್ನ ಕಳ್ಕೊಂಡಿಲ್ಲ, ಅಥವಾ ನನ್ನ ಜವಾಬ್ದಾರಿ ಇದು ನಾನು ಮಾಡಬೇಕು ಅನ್ನೋ ಹುಮ್ಮಸ್ಸನ್ನ ಅವ್ರು ಯಾವತ್ತೂ ಕಳ್ಕೊಂಡಿಲ್ಲ. ಹುಷಾರಿಲ್ಲ ಅಂದ್ರೂ ಅವ್ರು ಯಾವಾಗಲೂ ಒಂದೇ ಮನಸ್ಥಿತಿಲಿರ್ತಾರೆ. ಅದರಿಂದ ನಾವು ತುಂಬಾ ಕಲ್ತಿದ್ದೀವಿ ಅವರಿಂದ ಒಳ್ಳೆ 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 ಪಾಠಗಳನ್ನೆಲ್ಲನೂ. ಇನ್ನು ಹಬ್ಬದ ವಿಚಾರ ಅಂತ ಬಂದರೆ ನಮಗೆ ಈ ದೇವರು ಫೇವ್ರೇಟ್. ಯಾಕೆಂದರೆ ಈ ಪಕ್ಕದಲ್ಲೇ ನಮ್ಮದು ಗದ್ದೆ ಇರೋದು. ಹಾಗಾಗಿ ನಮ್ಮ ಗದ್ದೆ ಪಕ್ಕದಲ್ಲೇ ಪ್ರತಿ ವರ್ಷ ಇದನ್ನು ಆಚರಣೆ ಮಾಡೋದು. ಅದ್ರ ಜೊತೇಲಿ ನಮ್ಮವರೇ ಈ ದೇವರನ್ನ ತಂದು ಕೂರಿಸಿ ಪೂಜೆ ಮಾಡಿ ಆಚರಣೆ ಮಾಡುವಂಥದ್ದು. ಅದು ಮಾಡುವಂಥ ಪದ್ಧತಿಗಳೆಲ್ಲನೂ ಮಾಡಲೇಬೇಕಲ್ವ. ಹಾಗಾಗಿ ನಮಗೂ ಈ ಹಬ್ಬ ಅಂದರೆ ತುಂಬ ವಿಶೇಷ ಇರುತ್ತೆ. ಮಕ್ಕಳೆಲ್ಲ ರೆಡಿಯಾಗಿ ತಂಬಿಟ್ಟಿನ ಆರತಿ ಇಟ್ಕೊಂಡು ಇಷ್ಟು ಖುಷಿ ಖುಷಿಯಾಗಿ ಅದನ್ನು ದೇವ್ರ ಹತ್ರಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಆಚರಣೆ ಮಾಡ್ತಿರ್ತಾರೆ. ಹೋದ ವರ್ಷ ಅಪ್ಪ ನಾಟಕಕ್ಕೆ ಸೇರಿದ್ರು. ನಮಗೆ ಕಳೆದ ವೀಡಿಯೋನಲ್ಲಿ ನೀವು ನೋಡಿರ್ತೀರ. ರಿಲೇಟೆಡ್ ವೀಡಿಯೋದಲ್ಲಿ ನಾನು ಇದೆಲ್ಲ ಎಂಡಲ್ಲಿ ಹಾಕಿರ್ತೀನಿ, ನೀವು ಮಿಸ್ ಮಾಡದೆ ನೋಡಿ. ಹಾಗೆ ನನ್ನ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡ್ತಾ ಇರಿ ಅಂತ ಹೇಳಿದ್ರು. ನನಗಂತೂ ತುಂಬ ಮಿನಿ ಲಾಗ್ ಆಗಿರ್ಬೋದು ಅಥವಾ ಶಾರ್ಟ್ಸು ನಾನು ಹಾಕಿರೋ ವೀಡಿಯೋಸ್ ಎಲ್ಲ ತುಂಬಾ ಜನ ನೋಡ್ತಾ ಇರ್ತೀರ ಆ್ಯಂಡ್ ತುಂಬ ಚೆನ್ನಾಗಿ ವ್ಯೂಸ್ ಬರುತ್ತೆ. ಆದರೆ ನನಗೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಿರ್ಲಿಲ್ಲ. ಹಾಗಾಗಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೇನಾದರೂ ಮಿಸ್ಟೇಕ್ ಇದ್ದರೆ ಖಂಡಿತ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ನಾನು ಹೇಗೆ ನಾನು ಲಾಗ್ನ ಮಾಡ್ತೀನಿ ಅಥವಾ ಇನ್ನೂ ಹೇಗೆ ಇಂಪ್ರೂವ್ ಮಾಡ್ಕೋಬೇಕಿತ್ತು ಅಂತ ಗೊತ್ತಿದೆ. ನನಗೆ ಒಂದು ಗುಡ್ ಕಂಟೆಂಟ್ನ ನಾನು ಕೊಡೋದಕ್ಕೆ ತುಂಬಾ ಕಾತರದಿಂದ ಕಾಯ್ತಿರ್ತೀನಿ. I hope ನಾನು ಖಂಡಿತ ನಿಮಗೆ ಗುಡ್ ಒಂದು ಕಂಟೆಂಟ್ನ ಮಿಸ್ ಮಾಡ್ದಿರ ಕೊಡ್ತೀನಿ ಅಂತ ನಿಮಗೆ ಪ್ರಾಮಿಸ್ ಮಾಡ್ತೀನಿ. ಇನ್ನು ನಮ್ಮ ತಂದೆ ಊರಲ್ಲಿ ಶಿವನ ದೇವಸ್ಥಾನ, ಬಸವೇಶ್ವರ ದೇವಸ್ಥಾನ ಅಂತ ಹೇಳೋದು, ಇನ್ನೊಂದು ಮಾರಿಗುಡಿ ಅಂತ ಇದು ಈ ದೇವಸ್ಥಾನ. ಇಲ್ಲಿ ಪೂಜೆನ ಫಸ್ಟು ಹೋಮ ಎಲ್ಲ ಮಾಡಿಸಿ ಪೂಜೆ ಮಾಡಿಸಿ ಆಮೇಲೆ ಹಬ್ಬನ ಪ್ರಾರಂಭ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಪ್ರತಿ ವಾರ ದೇವ್ರದ್ದು ಸೋಮವಾರ ಶುಕ್ರವಾರ ಪೂಜೆ ಮಾಡೋದಾಗಿರ್ಬೋದು, ಚೆನ್ನಾಗಿ ದೇವರ ಆಚರಣೆಗಳು ಮಾಡ್ತಾರೆ. ನಾವು ಕೂಡ ಎಲ್ಲ ದೇವಸ್ಥಾನಗಳನ್ನು ನೋಡಿಕೊಂಡು ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ಎಲ್ಲರೂ ಕೂಡ ಮಾತಾಡ್ತಾ ಕೂತ್ಕೊಂಡಿದ್ವಿ. ಇನ್ನು ನಮ್ಮತ್ತೆ ಮಕ್ಕಳೆಲ್ಲರೂ ಬಂದಿದ್ರಲ್ವ, ತುಂಬ ವರ್ಷಗಳಾಗಿತ್ತು ನಾವು ಅವ್ರ ಜೊತೆ ಮಾತಾಡಿ ಈ ರೀತಿ ಅವ್ರ ಜೊತೆಲೂ ಮಾತಾಡಿಕೊಂಡು ಆಮೇಲೆ ಅಡುಗೆ ರೆಡಿ ಆದಮೇಲೆ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ರು. ಆಷಾಢ ಮಾಸದಲ್ಲಿ ನಾನು ಊಟ ಮಾಡಲ್ಲ, ಹಾಗಾಗಿ ನಾನು ಊಟಕ್ಕೆ ಕೂತಿರಲಿಲ್ಲ ಅಷ್ಟೇ. ಈ ನಾನು ನಾನ್ ವೆಜ್ ತಿನ್ನಲ್ಲ, ನನ್ನ ಮಗನಿಗೋಸ್ಕರ ನಾನು ಹರಕೆ ಮಾಡ್ಕೊಂಡಿದ್ದೆ. ಯೂಶ್ವಲಿ ಎಲ್ಲರೂ ನನ್ನನ್ನು ರೇಗಿಸ್ತಾಯಿದ್ರು, ಆಷಾಢ ಮಾಸದಲ್ಲಿ ಯಾರಾದರೂ ಇದು ನಾನ್ ವೆಜ್ ಬಿಡ್ತಾರೇನೆ, ತಿನ್ಬೋದಲ್ವ, ಯಾಕೆ ಈ ಥರ ಎಲ್ಲ ಹರಕೆ ಮಾಡ್ಕೊತೀಯ ನೀನು, ತಿನ್ನೋ ಟೈಮಲ್ಲೆಲ್ಲ ತಿಂದ್ಬಿಡ್ಬೇಕಣಪ್ಪ ಅಂತ ಹೇಳಿ ನಮ್ಮ ಅಕ್ಕ ರೇಗಿಸ್ತಾಯಿದ್ರು. ಆದರೆ ಏನು ಮಾಡೋದು, ನಮ್ಮ ಮನಸ್ಥಿತಿ ಹೇಗಿರುತ್ತೋ, ನಾವು ಆ ಟೈಮಲ್ಲಿ ಹೇಗೆ ಹರಕೆ ಮಾಡ್ಕೊಂಡಿರ್ತೀವೋ ಸೊ ಅದನ್ನು ನಾವು ಮಾಡ್ಕೊತ ಪಾಲಿಸ್ತಾ ಬರಬೇಕು ಅನ್ನೋದು ನನ್ನ ಆಶಯ. ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ರೇಗಾಡಿಸ್ಕೊಂಡು ಮಾತಾಡಿಕೊಂಡು ಬರ್ತಿದ್ವಿ. ಸೊ ಎಲ್ಲರೂ ನಾವು ಹೊರಡ್ತೀವಿ ಅಂತ. ಪಾಪ ಮಕ್ಕಳು ಬೆಳಗ್ಗೆ ಕಾಲೇಜ್ ಇರುತ್ತೆ, ಸ್ಕೂಲ್ ಇರುತ್ತೆ, ಎಲ್ಲ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ನೈಟೇನೆ ಹೊರಟೋದ್ರು ನಮ್ಮತ್ತೆ ಮಕ್ಕಳು ಎಲ್ಲರೂ. ಅವ್ರಿಗಂತೂ ನಾನು ಲಾಗ್ ಮಾಡ್ತಾ ಇರೋದಂತೂ ತುಂಬಾ ಖುಷಿ, ತುಂಬ ಸಪೋರ್ಟ್ ಮಾಡ್ತಾರೆ, ಎಲ್ಲರಿಗೂ ಶೇರ್ ಮಾಡ್ತಾರೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಸ್ತೀನಿ ಕಣಮ್ಮ ನಾನು ಅಂತ ಹೇಳ್ತಿರ್ತಾರೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಅವ್ರು ನೋಡಿದ್ರೆ. ಅವರು ಕೂಡ ತುಂಬ ರೀಲ್ಸ್ ಮಾಡ್ತಾಯಿರ್ತಾರೆ. ಅಷ್ಟು ಫ್ರೆಂಡ್ಲಿ ಆಗಿರೋದು ನನಗಂತೂ ತುಂಬ ಖುಷಿ ಕೊಡುತ್ತೆ. ಇನ್ನು ಬೆಳಗ್ಗೆ ನಾನು ಕೂಡ ಎದ್ದು ಬೇಗನೆ ರೆಡಿ ಆಗ್ತಾಯಿದ್ವಿ. ಹುಡುಗರಿಗೆಲ್ಲ ಟೆಸ್ಟ್ ಇದೆ ಅಂತ ಹೇಳಿದ್ನಲ್ಲ, ಸೊ ಮಂತ್ಲಿ ಟೆಸ್ಟ್ ಬೇಗನೆ ಹೋಗಬೇಕಿತ್ತು. ಬಸ್ ಇಟ್ಕೊಂಡು ಹೋಗಿ ಮತ್ತೆ ಮನೇಲಿ ರೆಡಿಯಾಗಿ ಮಕ್ಕಳು ಹೊರಡೋ ತನಕ ಲೇಟ್ ಆಗುತ್ತೆ ಅಂತ ನಾನು ಬೆಳಗ್ಗೆನೇ ಬೇಗನೆ 6:15ಗೆಲ್ಲ ನಾವು ಮನೇನ ಬಿಟ್ವಿ. ಇನ್ನು ಇಲ್ಲಿಂದ ಹೋಗಿ ಅಲ್ಲಿ ಅಡುಗೆ ಮಾಡೋದಕ್ಕೆ ಏನು ಪರದಾಡ್ತೀಯ ಅಂತ ಹೇಳ್ಬಿಟ್ಟು ನಮ್ಮ ತಾಯಿ ಇಡ್ಲಿಗೆ ರೆಡಿ ಮಾಡಿದರು. ನನ್ನ ತಮ್ಮನ ಹೆಂಡತಿ ಅತ್ತೆ ಇವರು, ಅವರು ಪಾಪ ಇಡ್ಲಿಗೆಲ್ಲ ರೆಡಿ ಮಾಡಿಕೊಡ್ತಿದ್ರು. ತುಂಬ ನಾನು ಕೆಲಸ ಮಾಡಬೇಕು ಅಲ್ಲಿ ಹೋಗ್ಬಿಟ್ಟು ಹೇಳ್ಬೇಕಂದ್ರೆ ನಾನ್ ವೆಜ್ ಇದ್ದಾಗ ನಾನು ಹತ್ರಕ್ಕೂ ಹೋಗೋದಿಲ್ಲ. ಪಾಪ ಅವರೇ ಎಲ್ಲನೂ ಮಾಡ್ತಾರೆ. ನನಗೆ ಖುಷಿ, ಮಗಳಿಗೆ ಹೆಲ್ಪ್ ಮಾಡಿಕೊಟ್ಬಿಟ್ಟು ಮಾಡ್ತಾರಲ್ಲ, ಸದ್ಯ ನಾವಂತೂ ಮಾಡೋಕ್ಕಾಗ್ತಾಯಿಲ್ಲ, ಅವರಾದರೂ ಮಾಡ್ತಾರಲ್ಲ ಅನ್ನೋದೊಂದು ಖುಷಿ. ಅವ್ರು ಪಾಪ ಇಡ್ಲಿ ಎಲ್ಲ ಹಾಕ್ಕೊಟ್ಟು ನಾವು ಚಟ್ನಿ ಆಡಿಸ್ಕೊಟ್ಟಿದ್ಲು ನನ್ನ ತಮ್ಮನ ಹೆಂಡ್ತಿ. ಬಾಕ್ಸಿಗೆ ಪ್ಯಾಕ್ ಮಾಡಿಸ್ಕೊಂಡು ನನ್ನ ತಮ್ಮನ ಬಿಟ್ಕೊಟ್ಟ. ನನ್ನ ತಮ್ಮ ಮತ್ತು ನನ್ನ ತಮ್ಮನ ಬಾಮೈದ ಇಬ್ಬರು ಗಾಡಿನಲ್ಲಿ ಬಿಟ್ಕೊಟ್ರು. ಆಮೇಲೆ ನಾವು ಬಸ್ ಹತ್ಕೊಂಡು ಮನೆಗೆ ಬಂದ್ವಿ. ಇನ್ನು ಕೊನೆಯದಾಗಿ ನಾನು ಹೇಳೋದಾದರೆ, ಸಂಬಂಧಗಳು ಅಂತ ಅಂದರೆ ಬರೀ ದುಡ್ಡಿನಿಂದ ಮಾತ್ರ ನಾವು ಅಳಿಬಾರ್ದು, ಅದಕ್ಕೆ ಆದಂಥ ಒಂದು ವ್ಯಾಲ್ಯೂ ಇರುತ್ತೆ. ಪ್ರತಿ ಸಾರಿನೂ ನಾವು ಏನನ್ನೋ ಕಳ್ಕೊತಾ ಇದ್ದೀವಿ ಅಂದರೆ ಇನ್ನೇನನ್ನೋ ಪಡ್ಕೊಂಡಿರ್ತೀವಿ, ಅದಕ್ಕೋಸ್ಕರ ಕಳ್ಕೊಂಡಿದ್ದೀವಿ ಅಂತ ಅಂದ್ಕೋಬೇಕು. ದುಡ್ಡು, ಮರ್ಯಾದೆ, ಸಂಪಾದನೆ ಇವೆಲ್ಲ ಒಂದೇ ತಕ್ಕಡಿಲಿ ಎರಡು ಭಾಗಗಳಾಗಿರುತ್ತೆ ಅಷ್ಟೆ. ಈ ಕಡೆ ಜಾಸ್ತಿ ಆದರೆ ಈ ಕಡೆ ಕಮ್ಮಿ ಆಗಿರುತ್ತೆ, ಈ ಕಡೆ ಕಮ್ಮಿ ಇದ್ದರೆ ಈ ಕಡೆ ಜಾಸ್ತಿ ಆಗಿರುತ್ತೆ. ಆದರೆ ನಾವು ಯಾವುದಕ್ಕೆ ಜಾಸ್ತಿ ತೂಕನ ಕೊಡಬೇಕು, ಬೆಲೆ ಕೊಡಬೇಕು ಅನ್ನೋದನ್ನು ತಿಳ್ಕೊಂಡಿರ್ಬೇಕಷ್ಟೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಚಿಕ್ಕವ್ರು ಮಾಡಿರೋ ತಪ್ಪಿಂದ ದೊಡ್ಡವರು ಪಶ್ಚಾತ್ತಾಪ ಪಡ್ತಾರೆ, ತುಂಬ ಹಿಂಸೆ ಪಡ್ತಾರೆ. ಏನು ನಿರ್ಧಾರ ತಗೊಳ್ಳೋದು ಅನ್ನೋ ಅವರ ವಿವೇಚನೆನ ಕಳ್ಕೊಳ್ಳಬಹುದು ಕೆಲವೊಂದು ಸಲ. ಯಾಕಂದರೆ ಮಕ್ಕಳನ್ನು ಬಿಟ್ಕೊಡೋಕ್ಕಾಗಲ್ಲ, ದೊಡ್ಡವರು ಹೇಗೆ ಅಂತ ಸಂಭಾಳ್ಸೋಕ್ಕೂ ಆಗೋದಿಲ್ಲ. ಇಂಥದ್ದೊಂದು ತುಂಬಾ ಸಮಸ್ಯೆಗಳಿಗೆ ಒಳಗಾಗ್ತಾರೆ. ನಾನು ಹೇಳೋದೇನೆ, ಸೋತು ಗೆಲ್ಲಿ, ಗೆದ್ದು ಸೋಲೋದಕ್ಕಿಂತ ಸೋತು ಗೆಲ್ಲೋದು ತುಂಬ ಮುಖ್ಯ. ನಮಗಿಷ್ಟ ಆಗೋದಕ್ಕಿಂತ ನಮ್ಮವ್ರಿಗಿಷ್ಟ ಆಗೋ ಹಾಗೆ ನಾವು ಬದುಕಿದ್ರೆ ಅವ್ರಿಗೂ ಒಂದು ಖುಷಿ ಅಲ್ವಾ? ಸೊ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for watching. ನಮಸ್ಕಾರ.